ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಮರಳಿ ಚುನಾವಣೆಯ ಫಲಿತಾಂಶ ಪ್ರಕಟ. ಗಂಗಾವತಿ ಸಮೀಪದ ಮರಳಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಆಡಳಿತ ಮಂಡಳಿಯ ಚುನಾವಣೆಯ ಫಲಿತಾಂಶವನ್ನು ಸಹಕಾರ ಸಂಘದ ರಿಟರ್ನಿಂಗ್ ಆಫೀಸರ್ ಬುಧವಾರದಂದು ಘೋಷಣೆ ಮಾಡಿದರು. ಕಳೆದ ಡಿಸೆಂಬರ್ ಹದಿನೈದರಂದು ಜರುಗಿದ ಚುನಾವಣೆಯಲ್ಲಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ ವೀರೇಶಪ್ಪ ತಂದೆ ಬಸಪ್ಪ ಮರಳಿ ಸಾಲಗಾರರ ಸಾಮಾನ್ಯ ಕ್ಷೇತ್ರ, ಶಿವಲಿಂಗಪ್ಪ ಕರಿಶೆಟ್ಟಿ ಸಾಲಗಾರರ ಸಾಮಾನ್ಯ ಕ್ಷೇತ್ರ, ಬಸವರಾಜ್ ತಂದೆ ಸಣ್ಣ ಹಂಪಣ್ಣ ಸಾಲಗಾರರ ಸಾಮಾನ್ಯ ಕ್ಷೇತ್ರ, ಅಯ್ಯನಗೌಡ ಪಂಪನಗೌಡ ಆಚಾರ್ ನರ್ಸಾಪುರ್ ಸಾಲಗಾರರ ಕ್ಷೇತ್ರ ಸಾಮಾನ್ಯ, ಲಿಂಗಪ್ಪ ಹಾಲಪ್ಪ ಅರಳಳ್ಳಿ ಆಚಾರ್ಯ ಆಚಾರ್ ನರ್ಸಾಪುರ್ ಸಾಲಗಾರರ ಕ್ಷೇತ್ರ ಸಾಮಾನ್ಯ, ದ್ಯಾಮವ್ವ ಸಣ್ಣ ಹನುಮಂತಪ್ಪ ಹರಿಜನ ಪ್ರಗತಿನಗರ ಸಾಲಗಾರರ ಕ್ಷೇತ್ರ ಪಜ, ಹನುಮಂತ ವೆಂಕಪ್ಪ ಆಚಾರ್ ನರ್ಸಾಪುರ ಸಾಲಗಾರರ ಕ್ಷೇತ್ರ ಪರಿಶಿಷ್ಟ ಪಂಗಡ, ಮಾರಪ್ಪ ಅಂಬಣ್ಣ ಕುಂಟೋಜಿ ಮರಳಿ ಸಾಲಗಾರರ ಕ್ಷೇತ್ರ ಹಿಂದುಳಿದ, ದೊಡ್ಡ ಬಸವನಗೌಡ ಕಂತೇಗೌಡ ಮರಳಿ ಸಾಲಗಾರರ ಕ್ಷೇತ್ರ ಹಿಂದುಳಿದ ಬ ನಾಗಮ್ಮ ದೇವಪ್ಪ ಮರಳಿ ಜಂಗಮರ ಕಲ್ಗುಡಿ ಸಾಲಗಾರರ ಕ್ಷೇತ್ರ ಮಹಿಳಾ, ವೀರಭದ್ರ ತಾಳೂರು ಆಚಾರ್ ನರ್ಸಾಪುರ್ ಸಾಲಗಾರರ ಕ್ಷೇತ್ರ ಮಹಿಳಾ, ವೀರೇಶ್ ಹೊನ್ನಪ್ಪ ಕಚ್ಚಿನ ಆಚಾರ್ ನರ್ಸಾಪುರ್ ಸಾಲಗಾರರ ಕ್ಷೇತ್ರ ಸಾಮಾನ್ಯ ವರ್ಗ ಈ ರೀತಿಯಾಗಿ ಆಯ್ಕೆಗೊಂಡಿದ್ದು ಅಧಿಕಾರಿಗಳು ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಚನ್ನಬಸವ ಕಲ್ಗುಡಿ, ಮಾಜಿ ಅಧ್ಯಕ್ಷರು ಕಲ್ಗುಡಿ ಈರಣ್ಣ, ಶರಣಪ್ಪ ಫಕೀರಪ್ಪ, ಹಂಪಮ್ಮ ನಾಗರಾಜಪ್ಪ, ಊರಿನ ರೈತರ ಕರಿಶೆಟ್ಟಿ, ಎಮ್ನೂರ್ ಸಾಬ್, ವೀರಭದ್ರಪ್ಪ ನರ್ಸಾಪುರ್ ಸೇರಿದಂತೆ ಇತರರು ಆಡಳಿತ ಮಂಡಳಿಯ ಸದಸ್ಯರುಗಳಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು.